ನಿಮ್ ಪ್ರಕಾರ ಬಿಗ್ ಬಾಸ್ ಯಾರು ಗೆಲ್ಲಬೇಕು, ನಿಮ್ಗೆ ಯಾರು ತುಂಬಾ ಇಷ್ಟ ಆಗ್ತಾರೆ ಅಂತ ಹೇಳಿ?
ಓಕೆ, ನನಗೆ ಆ ಥರ ಹೇಳೋದಕ್ಕಾಗಲ್ಲ, it's too difficult because ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದಾರೆ ಇವಾಗ ಇವಾಗಂತೂ. Because Namrata ಅವರು ಅಷ್ಟೇ, ವಿನಯ್ ಅವರು ಅಷ್ಟೇ, ಇವಾಗ ಸ್ವಲ್ಪ ಚೇಂಜಸ್ ಆಗಿದೆ. ಅವರು ಏನು ಕರೆಕ್ಷನ್ಸ್ ಸುದೀಪ್ ಸರ್ ಹೇಳ್ತಾ ಇದ್ರು ಅದನ್ನು ಚೇಂಜಸ್ ಮಾಡ್ಕೊಂಡು ಮಾಡ್ಕೊಂಡು ಇವಾಗ ಆ್ಯಕ್ಚುಲಿ ತುಂಬ ಬ್ರಷಪ್ ಆಗಿದ್ದಾರೆ ಅಂತ ಅನಿಸ್ತಾ ಇದೆ. ಸ್ಟಾರ್ಟಿಂಗಲ್ಲಿ ಎಣಿಸ್ತಾ ಇದ್ದೆ ತನಿಷಾ ಅವರೇ ಬರಬೇಕು, ತನಿಷಾ ಅವರೇ ಆಡ್ತಾ ಇರೋದು ಅಂತ. Because Namrata ಅವ್ರ ಬಗ್ಗೆನೂ ನಮಗೆ ಗೊತ್ತಿರೋದ್ರಿಂದ she is also good hearted person and ಅವರು ತುಂಬ ಸ್ಟ್ರಗಲ್ ಮಾಡಿನೇ ಮೇಲೆ ಬಂದಿದ್ದಾರೆ. ಸೊ ಅವರು ಇವಾಗ ಚೆನ್ನಾಗಿ ಆಡ್ತಾ ಇದ್ದಾರೆ. It's a tough competition ಅಂತ ಹೇಳ್ಬೋದು ಇವಾಗ. ವಿನಯ್, ಕಾರ್ತಿಕ್, ನಮೃತಾ, ತನಿಷಾ ಇಷ್ಟು ಜನ ಅಂತ ಅಂದ್ಕೊಳ್ತೀನಿ. Because ಸಂಗೀತನೂ ಚೆನ್ನಾಗೇ ಆಡ್ತಾ ಇದ್ದಾರೆ. I mean genuine ಆಗೇ ಇದ್ದಾರೆ ಅವರು ಇರೋ ಥರನೇ, ಬಟ್ ಜನರಿಗೆ ಲೈಕ್ ಆಗೋ ಥರ ಹೋಗುತ್ತೆ ಅಂದ್ಕೊಳ್ತೀನಿ.
ಓಕೆ, ಡ್ರೋನ್ ಪ್ರತಾಪ್ ಬಗ್ಗೆ ನಿಮ್ಮ ಅಭಿಪ್ರಾಯ?
ಡ್ರೋನ್ ಪ್ರತಾಪ್ ಮಧ್ಯದಲ್ಲಿ ಚೆನ್ನಾಗಿ ಆಡ್ತಾ ಇದ್ರು ಆ್ಯಕ್ಚುಲಿ, ನನಗೆ ತುಂಬ ಇಷ್ಟ ಆಗ್ತಾ ಇದ್ರು. Because ಅವ್ರು ಸಿಂಪಲ್ ಪರ್ಸನ್, ಹಾಗೆ ಬಂದು ಹೇಗೆ ಅಷ್ಟು ಅಚೀವ್ ಮಾಡಿಬಿಟ್ಟು ಏನೋ ಒಂದು ಕಾಂಟ್ರವರ್ಸಿ ಎಲ್ಲ ಆಗಿದೆ, ಬಟ್ ಸ್ಟಿಲ್ ಚೆನ್ನಾಗಿದ್ದಾರೆ ಅಂತ ಅನಿಸ್ತು. ಬಟ್ ಇವಾಗ ಇವಾಗ ಸ್ವಲ್ಪ ಇನ್ಫ್ಲೂಯೆನ್ಸ್ ಆಗೋ ಥರ ಅನಿಸ್ತಾ ಇದೆ. ಸೊ ಚೇಂಜ್ ಆಗಬೇಕು, ಬಟ್ ಇವಾಗ ಟೂ ಲೇಟ್ ಅಂದ್ಕೊಳ್ತೀನಿ. ನನ್ನ ಪ್ರಕಾರ ಅವ್ರು ಇರಲ್ಲ ಅಂದ್ಕೊಳ್ತೀನಿ.
ಎಸ್, ಈಗ ವೀಕೆಂಡಲ್ಲಿ ಆಲ್ಮೋಸ್ಟ್ ಕೆಲವರು ಕಾಸ್ಟ್ಯೂಮ್ ಚೆನ್ನಾಗಿದೆ, ನೀವು ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಂತಿದ್ರೆ ಸುದೀಪ್ ಸರ್ ಅಲ್ಲಿ ಹೇಳ್ತಾರೆ ಚೆನ್ನಾಗಿ ಕಾಣ್ತಿದ್ದಾರೆ, ನಿಮ್ಮ ಕಾಸ್ಟ್ಯೂಮ್ ಚೆನ್ನಾಗಿದೆ, ವೆರಿ ನೈಸ್ ಅಂತೆಲ್ಲ ಹೇಳ್ತಾರೆ. ಸೊ ನಿಮಗೆ ಆ ಥರ ಈಗ ತನಿಷಾಗ ಹೇಳಿದಾಗ ನಿಮಗೆ ಎಷ್ಟು ಪ್ರೌಡ್ ಫೀಲ್ ಆಗುತ್ತೆ ಅಂತ ಹೇಳಿ?
ನಾನು ಅದಕ್ಕೆ ಕಾಯ್ತಾ ಇರ್ತಿದ್ದೆ ಆ್ಯಕ್ಚುಲಿ, ಬಟ್ ನನ್ನ ಪ್ರಕಾರ ಆ ಥರ ಬಂದಿಲ್ಲ ಅಂದ್ಕೊಳ್ತೀನಿ ಅವ್ರದ್ದು ಬಾಯಿಂದ. ಬಟ್ ಆದರೂ ಎಲ್ರಿಗೂ ಎಲ್ರಿಗೂ ಅಂತ ಹೇಳ್ಬಿಟ್ಟು ಎಲ್ಲರೂ ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಂತೆಲ್ಲ ಬಂದಿದೆ. ಅದು ಮಾತು ಕೇಳಿದಾಗ್ಲೂ ಖುಷಿ ಆಗ್ತಾ ಇತ್ತು. ಬಟ್ ಇಂಡಿಪೆಂಡೆಂಟ್ ಆಗಿ ಹೇಳ್ತಿದ್ರೆ ಇನ್ನೂ ಖುಷಿ ಪಡ್ತಾ ಇದ್ದೆ.
ಓಕೆ, ಇನ್ನು ನಾನು ಈ ಬ್ಲೌಸನ್ನು ಕೂಡ ನಾನು ನಾನು ಪರ್ಸ್ನಲಿ ಅಬ್ಸರ್ವ್ ಮಾಡಿದ್ದೀನಿ. ಈ ಬ್ಲೌಸನ್ನು ಕೂಡ ಅವರು ಹಾಕೊಂಡಿದ್ರು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದರ ವಿಶೇಷತೆ ಆ್ಯಂಡ್ ಇದ್ರ ಬಗ್ಗೆ ಹೇಳೋದಾದ್ರೆ?
ಓಕೆ, ಸಿ ಅವರಿಗೆ ಆ್ಯಕ್ಚುಲಿ ಸ್ವಲ್ಪ ಟ್ರೆಂಡ್ ವೈಸ್ ಇನ್ಸ್ಪೈರ್ಡ್ ಆಗಿರೋದು ಅಂತ ಹೇಳಿದರೆ ಶಿಲ್ಪಾ ಶೆಟ್ಟಿದು ಸ್ಟೈಲ್ಸ್ ಆ್ಯಕ್ಚುಲಿ. ಸೊ ಅವ್ರ ಸ್ಟೈಲನ್ನು ತುಂಬ ಲೈಕ್ ಮಾಡ್ತಾ ಇದ್ರು ಅವರು. ಸೊ ಅದನ್ನು ಕಾನ್ಸೆಪ್ಟಲ್ಲಿ ಇಟ್ಕೊಂಡು ಅದನ್ನೇ ಇನ್ಸ್ಪಿರೇಷನ್ ಆಗಿ ತೊಗೊಂಡು ಅದಕ್ಕೆ ತಕ್ಕಂಗೆ ಫ್ಯಾಬ್ರಿಕ್ ಸೋರ್ಸ್ ಮಾಡಿಬಿಟ್ಟು ಆ ಥರ ಮಾಡಿ ಸ್ವಲ್ಪ ನಮ್ಮ ಪ್ರಯತ್ನ ಮಾಡಿದ್ದೀವಿ. ಚೆನ್ನಾಗಿ ಬಂದಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟಪಟ್ಟಿದ್ದಾರೆ ಜನರು. ಹಾಂ,
ಈಗ ಸೀಕ್ರೆಟ್ ರಿವೀಲ್ ಮಾಡೋದಾದ್ರೆ ಅವರು ಫೈನಲ್ಗೆ ಹೋದ್ರೆ ಯಾವ ಥರ ಮಾಡಬೇಕು, ಯಾವ ಥರ ಕಾಸ್ಟ್ಯೂಮ್ ಕೊಡಬೇಕು ಅಂತ ಪ್ಲ್ಯಾನ್, ಮೈಂಡಲ್ಲಿ ಪ್ಲ್ಯಾನ್ ಇದೆ ಅಂತ ಹೇಳಿ.
ಹ್ಞೂ ಅದನ್ನು ಹೇಳೋದಾ, ಹೇಗೆ ಹೇಳೋದು ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ಅದೇ ಹೆವಿ ಫ್ಯಾಬ್ರಿಕ್ ಸ್ವಲ್ಪ ತೊಗೊಂಡಿದ್ದೀನಿ, ರಿಚ್ ಫ್ಯಾಬ್ರಿಕ್. ಸೊ ಕಲರ್ಸು ಅಷ್ಟೇ ಸ್ವಲ್ಪ ಪೇಸ್ಟಲ್ ಕಲರ್ಸಿಗೆ ತೊಗೊಂಡಿದ್ದೀನಿ. ಆ್ಯಂಡ್ then again ಅವರಿಗೆ ಸ್ಯಾರಿ ಇಷ್ಟ ಇರೋದ್ರಿಂದ, ಬಟ್ ಇವಾಗ ಏನು ಚೇಂಜಸ್ ಆಗಿದೆಯೋ ಗೊತ್ತಿಲ್ಲ, because ಅವ್ರು ಚೇಂಜ್ ಅವ್ರು ಹಾಕಿ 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 ಇವಾಗ ಸ್ಯಾರಿ ಬಿಟ್ಟು ಬೇರೆ ಲೈಕೂ ಆಗಿರ್ಬೋದು. ಅದೊಂದು ಮಾತು ಬರ್ತಿದ್ರೆ ಚೆನ್ನಾಗಿರ್ತಿತ್ತು ಫೈನಲ್ಗೆ ಮಾಡೋದಕ್ಕೆ ಅಂತ ಅನಿಸ್ತಾ ಇದೆ. ಬಟ್ ನೋಡೋಣ.
ಏನು ಮಾಡ್ಬೋದು ಅಂತ.
ಈಗ ಟ್ರೆಂಡ್ ಯುಗ, ಏನ್ ಮಾಡ್ತೀವೋ ಅದೇ ಟ್ರೆಂಡು, ಯಾವ ಥರ ಕಾಸ್ಟ್ಯೂಮ್ ಹಾಕ್ತೀವೋ ಅದೇ ಟ್ರೆಂಡ್ ಕ್ರಿಯೇಟ್ ಆಗ್ಬಿಡುತ್ತೆ. ಸೊ ನೀವು ಕಾಸ್ಟ್ಯೂಮ್ ಡಿಸೈನರ್ಗಳು ಕೂಡ ಜನ್ ಹೆಣ್ಮಕ್ಳಿಗೆ ಒಪ್ಪುವಂತಹ, ಇಷ್ಟ ಆಗುವಂಥ ಕಾಸ್ಟ್ಯೂಮ್ಗಳನ್ನ ಹಾಕ್ ಮಾಡ್ತಾ ಇದ್ದೀರಾ, ರೆಡಿ ಮಾಡ್ತಾ ಇದ್ದೀರಾ. ಸೊ ನಾನು ಅಥವಾ ನನ್ನ ಥರ ಇರುವಂಥ ಹೆಣ್ಣು ಮಕ್ಕಳಿಗೆ ಟೈ ನಾಟ್ಗೆ ಬಂದರೆ ಯಾ ಏನೆಲ್ಲ ಸಿಗುತ್ತೆ ನಮಗೆ? ಯಾವ ವೆರೈಟಿ ವೆರೈಟಿ ಅಂತ ಬಂದಾಗ ಏನೆಲ್ಲ ಸಿಗುತ್ತೆ ಆ್ಯಂಡ್ ರೇಟ್ ಬಗ್ಗೆ ಹೇಳೋದಾದ್ರೆ?
ಓಕೆ, ರೇಟ್ ನಮ್ಮದು ಜಾಸ್ತಿ ಏನಿಲ್ಲ. ಬೇಸಿಕ್ ಸ್ಟಾರ್ಟ್ ಆಗೋದು ಸಿಕ್ಸ್ ಫಿಫ್ಟಿಯಿಂದ. So that is common price ಇಲ್ಲಿ ಎಲ್ಲ ಕಡೆನೂ. ಸೊ ಅಷ್ಟರಿಂದ ಸ್ಟಾರ್ಟ್ ಆಗುತ್ತೆ. So stitching cost ಅಲ್ಲಿ up to thirt three thousand ತನಕನೂ ಇದೆ ಬೇಸಿಕ್. ಸೊ ಅದರ ಮೇಲೆ ಏನಿದೆಯೋ ಅದು ಅಡಿಷ್ನಲ್ ಬರುತ್ತೆ. ನಿಮಗೆ ಫ್ಯಾಬ್ರಿಕ್ ಬೇಕಾದರೆ ನಾವು ತಗೊಂಬಂದು ಮಾಡಿ ಕೊಡೋದು ಇದೆ. ಇವಾಗ ನಿಮ್ಮ ಥರ ಬಂದರು ಅಂತ ಹೇಳಿದಾಗ ನಿಮಗೆ ಬ್ಲೌಸ್ ಮಾಡ್ತೀವಿ, ಲೆಹಂಗಾ ಮಾಡ್ತೀವಿ, ಗೌನ್ ಮಾಡ್ತೀವಿ, ಆ, ಆಮೇಲೆ ನಾರ್ಮಲ್ ಕುರ್ತಾ ಸಲ್ವಾರ್ಸು ಮಾಡ್ತೀವಿ. ಅದಲ್ಲದೆ ನಿಮಗೆ ಎಕ್ಸ್ ಇವಾಗ ಟ್ರೆಂಡಿ ಆಗಿರುವಂಥದ್ದು ಓವರ್ ಕೋಟ್, ಬ್ಲೇಸರ್ಸ್ ಆ ಥರ ಎಲ್ಲ ಬರ್ತಾ ಇದೆಯಲ್ಲ, ಅದೂ ಮಾಡ್ತೀವಿ. ಬಟ್ ಬ್ಲೇಸರ್ ಬ್ಲೇಸರ್ ಅಂದಾಗ ಪ್ರಾಪರ್ ಬ್ಲೇಸರ್ ಫಿನಿಶಿಂಗ್ ಬರಲ್ಲ, because ಅದರದ್ದು ಕಟಿಂಗ್ ಸ್ಟಿಚಿಂಗ್ ಮೆಥಡೇ ಬೇರೆ ಇರುತ್ತೆ. ಸೊ ಅದೊಂದು ಬಿಟ್ಟು ಬಾಕಿದೆಲ್ಲನೂ ಮಾಡ್ತೀವಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.